ಈ ಸಂದರ್ಭದಲ್ಲಿ ಬಳ್ಳಾರಿ ಜಿಲ್ಲಾಧ್ಯಕ್ಷರು ಗಂಗಾಧರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಷಮ್ಮ, ವಿಜಯನಗರ ಜಿಲ್ಲಾಧ್ಯಕ್ಷ ಎಂ ರತ್ನಮ್ಮ, ಸುರೇಶ್, ಕಂಪ್ಲಿ ತಾಲೂಕು ಅಧ್ಯಕ್ಷ ರಾಮಾಂಜನಿ ಹಾಗೂ ಇನ್ನು ಇತರರು ಉಪಸ್ಥಿತರಿದ್ದರು. ಬಳ್ಳಾರಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಹರ್ಷಿತ್ ಕುಮಾರ್ ಹಾಗೂ ಮಲ್ಲಿಕಾರ್ಜುನ್ ಗಾದಿಲಿಂಗಪ್ಪ.
ಇವತ್ತಿನ ಉದ್ದೇಶ ಏನಪ್ಪ ಅಂದರೆ, ಕೇಂದ್ರ ಸರ್ಕಾರದಿಂದ ರೈತರಿಗೆ ಸಹಾಯಧನ ಏನು ಬರಬೇಕಾಗಿತ್ತು, ಅದನ್ನು ಒಂದು ಮಲತಾಯಿ ಧೋರಣೆ ತೋರಿದೆ ಕೇಂದ್ರ ಸರ್ಕಾರ. ಸಹಾಯಧನ ಹೋದ ಸಾರಿ 5,400 ಕೋಟಿ ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಈ ಸಾರಿ ಕೊಟ್ಟಿರೋದು 2,340 ಕೋಟಿ ಕೊಟ್ಟಿದೆ. ಭಾಳ ಕಡಿಮೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು 940 ಕೋಟಿ ಕೇಳಿದ್ದಾರೆ, 9,040 ಕೋಟಿ ಕೇಳಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಇದನ್ನು ಮಲ್ತಾಯಿ ಧೋರಣೆ ತೋರಿದೆ. ಇದೇ ರೀತಿ ಏನಾದರೂ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದರೆ ನಮ್ಮ ರಾಜ್ಯದಲ್ಲಿ ಇರೋಂಥ ಎಲ್ಲ ರೈತ ಸಂಘಟನೆಗಳು ಒಗ್ಗಟ್ಟಾಗಿ ಕೇಂದ್ರ ಸರ್ಕಾರದ ವಿರೋಧ ಹೋರಾಟ ಮಾಡಬೇಕಾಗತ್ತೆ. ಅದೇ ರೀತಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಎರಡು ಅವಳಿ ಜಿಲ್ಲೆ, ಒಂದು ಬಳ್ಳಾರಿ, ಒಂದು ವಿಜಯನಗರ, ಸಚಿವರು ಇಲ್ಲದಂಥ ಜಿಲ್ಲೆಗಳು ಎರಡು. ಅತಿ ಹೆಚ್ಚು MLAಗಳನ್ನು ಕೊಟ್ಟಿರೋಂಥ ಬಳ್ಳಾರಿ ಜಿಲ್ಲೆ ಒಂದು ಸಚಿವ ಕೂಡ ಇಲ್ಲ. ಆಮೇಲೆ ವಿಜಯನಗರ ಜಿಲ್ಲೆ, ಅಲ್ಲಿ ಕೂಡ 3 ಕಾಂಗ್ರೆಸ್, ಅಲ್ಲಿ ಕೂಡ ಸಚಿವ ಸ್ಥಾನಗಳು ಇಲ್ಲ. ಅಂದರೆ ಅರ್ಹರಿಲ್ಲ ಅಂತನಾ ಏನು ಕೇಂದ್ರ ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಈ ಎರಡು ಜಿಲ್ಲೆಯಲ್ಲಿ ಇರೋಂಥ MLAಗಳು ಅರ್ಹರಿಲ್ಲ ಅಂತ ಹೇಳಿ ತೋರಿಸಿಕೊಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನಂದರೆ, ಈಗಿರೋಂಥ ಉಸ್ತುವಾರಿ ಸಚಿವಗಳು ಏನಿದಾರಲ್ಲ ಅವ್ರನ್ನ ಶತ್ರು ಎಲ್ಲ ಹೋದ ಸಾರಿ ಕೂಡ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ. ಜಮೀರ್ ಅಹಮದ್ ಸಾಹೇಬರು ಏನು ನಮ್ಮ ಜಿಲ್ಲೆಗಳಿಗೆ 2 ತಿಂಗಳ 3 ತಿಂಗಳ ಒಂದ್ಸರಿ ಬರ್ತಾರ ಅಂತ ಹೇಳಿದ್ದಾರೆ. ಈಗಲೂ ಅದೇ ಹೇಳ್ತಾ ಇದ್ದೀನಿ. ನಮ್ಮ ರೈತರ ಕೈಯಾಗಲಿ ಸಾರ್ವಜನಿಕರ ಕೈಯಾಗಲಿ ಅವ್ರು ಸಿಗ್ತಾ ಇಲ್ಲ ಅಂದಮೇಲೆ ಅವರು ನಮಗೆ ಬೇಕಾಗಿಲ್ಲ. ಇಲ್ಲಿ ಇರೋಂಥವ್ರು ಅನುಭವಸ್ಥರು ಇದ್ದಾರೆ.
ಗಣೇಶ್ ಅಣ್ಣ ಇದ್ದಾರೆ, ಗಣೇಶ್ ಅಣ್ಣಗೆ ಕೊಡ್ರಿ. ಇಲ್ಲ ಈಗ ನೂತನವಾಗಿ ಒಬ್ಬ ಮಹಿಳಾ ನಮ್ಮ ಒಂದು ಜಿಲ್ಲೆಯಲ್ಲಿ, ಎರಡು ಜಿಲ್ಲೆಯಲ್ಲಿ ಮಹಿಳೆಯ MLA ಆಗಿರೋದು ಇದೇ ಫಸ್ಟ್ ಟೈಮ್, ಅನ್ನಪೂರ್ಣಕ್ಕ ಅವರು. ಅವರಿಗೂ ಅನುಭವ ಇದೆ. ಅವ್ರ ಯಜಮಾನರ ಜೊತೆಗೆ, ತುಕಾರಾಮ್ ಸರ್ ಜೊತೆಗೆ ಸುಮಾರು 5 ಚುನಾವಣೆಗಳು ಅವ್ರು ಮಾಡಿದ್ದಾರೆ. ಈ ಸಾರಿ ತಾವೇ ಶಾಸಕರಾಗಿದ್ದಾರೆ. ಅವ್ರಿಗೆ ಕೂಡ ಕೊಡ್ರಿ. ಬೇರೆ ಯಾರ್ಯಾರಿಗೋ ತಗೊಂಬಂದು ಇಲ್ಲಿ ಹಾಕಿದರೆ ನಮ್ಮ ಕೈಯಾಗ ಸಿಗ್ಲಿಲ್ಲ ಅಂದ್ರೆ ನಾವೇನು ಮಾಡಬೇಕು? ಇದು ಉದ್ದೇಶ ಏನಂದರೆ, ನಾನೇನು ಕಾಂಗ್ರೆಸ್ ಪಕ್ಷದವನಲ್ಲ, ನಾನೊಬ್ಬ ಆ ಹೋರಾಟಗಾರ ಅಂತೇಳಿ ಹೇಳ್ತಾ ಇದ್ದೀನಿ. ಜನರ ಕೈಯಾಗ ಸಿಗ್ತಾನೇ ಇಲ್ಲ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಯಾವುದೋ ಒಂದು ಹೋಟ್ಲಾಗ ಇಳ್ಕೊಂತಾರೆ, ಸಾರ್ವಜನಿಕರು ಹೋದ್ನಪ್ಪ ಅಂದ್ರೆ ಯಾರಿಗೆ ಬಿಡಬೇಡ ಅಂತ ಹೇಳ್ತಾರೆ ಅವ್ರ ಬೌನ್ಸರ್ಗಳಿಗೆ, ಅವ್ರ POಗಳಿಗೆ. ನಾವು ಯಾರ ಹತ್ರ ಕೇಳಬೇಕು? ಹಂಗಾಗಿ ವಿಜಯನಗರ ಜಿಲ್ಲೆಗೆ HR Gaviyappa ದಣಿಯವರು ಸೀನಿಯರ್ ಇದ್ದಾರೆ. ಅವರು ಸುಮಾರು 50 ವರ್ಷಗಳಿಂದ ಅವರು ರಾಜಕೀಯದಲ್ಲೇ ಇದ್ದಾರೆ, ಅನುಭವಸ್ಥರಿದ್ದಾರೆ. ನಮ್ಮ ಒತ್ತಾಯ ಏನಪ್ಪ ಅಂತಂದರೆ, ನಮ್ಮ ಸಂಘಟನೆ ಕಡೆಯಿಂದ ವಿಜಯನಗರ ಜಿಲ್ಲೆಗೆ ಒಂದು ಸಚಿವ ಸ್ಥಾನ ಕೊಡಬೇಕು, ಅದು ಗವಿಯಪ್ಪ ದಣಿಗೆ. ಈಗ ಅನುಭವ ಇರೋಂಥ ವ್ಯಕ್ತಿ, ನನ್ನ ದೃಷ್ಟಿಯಲ್ಲಿ ನಾನು ಹತ್ರದಿಂದ ನೋಡಿರೋಂಥ ಒಬ್ಬ ಶಾಸಕ ನಮ್ಮ HR Gaviyappa ದಣಿಯರು, ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀನಿ ಕೈ ಮುಗಿದು. ಇದು ಕೇಳ್ತಿರೋದು ನಮ್ಮ ಗವಿಯಪ್ಪ ದಣಿಯವ್ರ ಸಲುವಾಗಿ ಅಲ್ಲ, ನಾನು ಹೇಳ್ತಿರೋದು ನಮ್ಮ ವಿಜಯನಗರ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ, ಇದು ವಿಜಯನಗರ ಜಿಲ್ಲೆಯ ಜನರ ಸಲುವಾಗಿ ನಾನು ಒಂದು ಹೇಳಿಕೆ ಕೊಡ್ತಾ ಇದ್ದೀನಿ ಹೊರತು ನನ್ನ ವೈಯಕ್ತಿಕವಾಗಿ ಏನಿಲ್ಲ. ದಯವಿಟ್ಟು ವಿಜಯನಗರ ಜಿಲ್ಲೆಗೆ ಒಂದು ಸಚಿವ ಸ್ಥಾನ ಹಾಗೂ ಬಳ್ಳಾರಿ ಜಿಲ್ಲೆಗೆ ಒಂದು ಸಚಿವ ಸ್ಥಾನ ಕೊಡಬೇಕು. ಗಣೇಶ್ ಅಣ್ಣವ್ರಿಗೂ ಗುರುತಿಸಲಿ, ಅವ್ರಿಗೂ ಕೊಡಲಿ, ಇಲ್ಲ ಅಂದಪ್ಪ ಅಂದರೆ ನಮ್ಮ ಅನ್ನಪೂರ್ಣಕ್ಕ ಅವರಿಗೆ ಕೊಡಲಿ. ಇವತ್ತು ನೋಡ್ರಿ, ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಬ್ರು
ಕಿಸಾನ್ ಜಾಗೃತಿ ಸಂಘದಿಂದ ಬಳ್ಳಾರಿ ಜಿಲ್ಲಾಧ್ಯಕ್ಷರು ಬಿ ಗಂಗಾಧರ್ ಅಂತೇಳಿ ಕಂಪ್ಲಿ ತಾಲೂಕಿನಲ್ಲಿ ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಂದರೆ, ಇವತ್ತು ಒಂದೇ ಜಿಲ್ಲೆ ಆಗಿ ಎರಡು ಜಿಲ್ಲೆ ನೇಮಕ ಮಾಡಿದ್ರಿಂದ ಉಸ್ತುವಾರಿ ಮಿನಿಸ್ಟ್ರಿ ಇದಕ್ಕೆ ಅಪ್ಪಂಬರು ಯಾರಿಲ್ಲ. ಯಾಕಂದರೆ ನಮಗೆ ಕುಂದುಕೊರತೆಗಳು ಹಲವಾರು ಸಮಸ್ಯೆ ಇದಾವೆ. ಒಂದೇ ನಾನು ಸಮಸ್ಯೆ ಕೊಡ್ತಿದ್ದೀನಿ, ಸಮಸ್ಯೆ ಜಗ್ಗಿದಾವ. ಇವತ್ತು ರೇಷ್ಮೆ ಬೆಳೆಗಾರರು ಹೆಚ್ಚಿನ ಮಟ್ಟದಲ್ಲಿ ಇವತ್ತು ನಮ್ಮ ರಾಮಸಾಗರದಲ್ಲಿ ಆಗಲಿ ಕಂಪ್ಲಿ ತಾಲೂಕಿನಾಗ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ರೇಷ್ಮೆ ಬೆಳೆಗಾರರು ಬೆಳೀತಿದ್ದಾರೆ. ಇವತ್ತು ಏನಾಗೈತೆ ಅಂದರೆ ಅದು 40 ದಿನ ಬೆಳೆ, ಅದು 40 ದಿನ ಬೆಳೆ ಅಂದರೆ ಚಂದ್ರಿಕೆ ಏನೋ ಕೊಡ್ತಿದ್ದಾರೆ. ಒಂದು ವರ್ಷದಿಂದ ಚಂದ್ರಿಕೆ ಕೊಟ್ಟರಿಂದ ಭಾಳ ಫೇಲ್ ಆಗ್ತಿದೆ. ಅಂದರೆ ಕೃಷಿ ಇಲಾಖೆ ಕಡೆಯಿಂದ ಕಾಂಟ್ರಾಕ್ಟ್ ಪೆಸ್ ಆಗಿ ಚಂದ್ರಿಕೆಯವರು ಬೇರೆ ಕೊಡ್ತಿದ್ದಾರೆ. ಹಂಗಾಗಿ ತಾಲೂಕು ಅಧಿಕಾರಿಗಳು ಕೂಡಲೇ ಇವತ್ತು ಎರಡು ಜಿಲ್ಲೆಗೆ ಒಂದೇ ಇವತ್ತು ಇರೋದು ಅದು ಇಲಾಖೆ, ಅದು ಯಾವುದು ಕೂಡ್ಲಿಗೆ ಮಾತ್ರ ಇಲಾಖೆ ಇರೋದು. ದಯಮಾಡಿ ಒಂದು ವಾರ ಒಳಗಡೆ ಎಲ್ಲಿ ರೇಷ್ಮೆ ಬೆಳೆಗಾರರು ಎಲ್ಲೆಲ್ಲಿದಾರ, ಸರ್ಕಾರ ಕಡೆಗೆ ಬರ್ತಕ್ಕಂಥ ಯೋಜನೆಗಳು ಏನದಾವ ಅದು ಕರೆಕ್ಟಾಗಿ ರೇಷ್ಮೆ ಬೆಳೆಗಾರರಿಗೆ ಮುಟ್ಟಬೇಕಂತೇಳಿ ನಮ್ಮ ಸಂಘದಲ್ಲಿಂದ ನಾವು ಆಗ್ರಹ ಮಾಡಕತ್ತಿದ್ವಿ.
ಕೂಡಲೇ ಇವತ್ತು ಕರ್ನಾಟಕ ಸರ್ಕಾರಕ್ಕೆ CM ಅವ್ರಿಗೆ ಹೇಳ್ತಿದ್ದೀವಿ, ಇವತ್ತು ಉಸ್ತುವಾರಿ ಮಿನಿಸ್ಟ್ರು ಬಳ್ಳಾರಿ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಶಾಸಕರಿಗೆ ಉಸ್ತುವಾರಿ ಮಿನಿಸ್ಟ್ರು ಕೊಡ್ಬೇಕಂತ ನಮ್ಮ ಸಂಘಟನೆ ಕಡೆಯಿಂದ. ಯಾಕಂದರೆ ಇವತ್ತು ಬೆಂಗಳೂರಿನಿಂದ ಕೊಟ್ಟರೆ ಇಲ್ಲಿ ಸಮಸ್ಯೆ ಏನಂತ ಕೊಟ್ಟಿಲ್ಲ. ಇವತ್ತು ಜಮೀರ್ ಅಹಮದ್ ಅವ್ರಿಗೆ ಕೊಟ್ಟಿದ್ರು 4 ತಿಂಗಳಿಂದ. ಎಷ್ಟು ಅನುವಾದವಾದವು ಅಂದರೆ, ಏನು ತೊಂದರೆ ಆದವು ಅಂದರೆ, ಇಲ್ಲಿ ನಾವು ಧ್ವನಿ ಎತ್ತಿದ್ರು ಕೂಡ ಹಲವಾರು ರೈತರು ಪ್ರಶ್ನೆ ಮಾಡಿದ್ರು ಕೂಡ ಉಸ್ತುವಾರಿ ಮಿನಿಸ್ಟರ್ ಆದಂಥವ್ರು ಅವ್ರು ಇದ್ರೇನೋ ನಮ್ಗೆ ಏನಾದರೂ ನಮಗೆ ರೈತರ ಪರವಾಗಿ ಕೆಲಸ ಆಗ್ಬೇಕಂತೇಳಿ. ಇವತ್ತು ನೋಡ್ರಿ, ಘೋಷ್ ಹಾಸ್ಪಿಟಲ್ ಮೊನ್ನೆ OPDಯಲ್ಲಿ 5 ಮಂದಿ ಮಹಿಳೆಗಟ್ಟೆ ಇವರು ಹೆರಿಗೆಯಾಗಿ ಸತ್ತೋದ್ರು. ಅದು ವರದಿ ಮಾಡಿ ಸಪ್ರೇಟು ಒಂದು ಇಲಾಖೆ ಮಾಡ್ಕೊಂಡು ಅದು ಕಂಪ್ಲೀಟ್ ಮಾಡ್ಕೊಂಡು ಮಾಡಿದ್ರು ಕೂಟಾಗಿ ಜಮೀರ್ ಅಹಮದ್ ಅವರು ಅದಕ್ಕೆ ಕ್ರಮ ಹಂಚಿಸಿಲ್ಲ. ದಯಮಾಡಿ ಅವ್ರಿಗೆ ಕೊಡಬಾರ್ದು. ಈ ಭಾಗದಾಗಿರ್ತಕ್ಕಂಥ ವಿಜಯನಗರ ಇರ್ತಕ್ಕಂಥ ಸ್ಥಳದವರಿಗೆ ಸಚಿವ ಸ್ಥಾನ ಕೊಡಬೇಕು, ಬಳ್ಳಾರಿಗೆ ಇರ್ತಕ್ಕಂಥ ಅಲ್ಲಿ ಸ್ಥಳದವರಿಗೆ ಸಚಿವ ಸ್ಥಾನ ಕೊಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಿದ್ವಿ ನಾವು ಕರ್ನಾಟಕ ಸರ್ಕಾರಕ್ಕೆ. ಹಂಗಾಗಿ ಕೇಂದ್ರ ಸರ್ಕಾರಕ್ಕೆ ಭಾಳ ನಮಗೆ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಮೊನ್ನೆ RBI ಕಡೆಯಿಂದ ಇವತ್ತು ಧನುದೃಷ್ಟಿಯಾಗಿ ರೈತರು ಭಾಳ ಒಂದು ತೊಂದರೆ ಆಗಿತ್ತು. ಹೋದ ವರ್ಷದಲ್ಲಿ 5,000 ಕೋಟಿ, 5,048 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿತ್ತು. ಇವತ್ತು 2,000 ಕೋಟಿಯನ್ನು ಬಿಡುಗಡೆ ಮಾಡಿದ್ರು ಕೇಂದ್ರ ಸರ್ಕಾರ. ಹಂಗಾಗಿ ನಾವು ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತಿದ್ವಿ. ಈ ಭಾಗದಲ್ಲಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಭಾಳ ತೊಂದರೆ ಆಗಿದೆ ರೈತರಿಗೆ. ಹೆಚ್ಚಿನ ಮಳೆ ಆಗಿರು, ಭತ್ತ ಆಗಿರ್ಬೋದು, ಏನೇ ಆಗಿರ್ಬೋದು. ಹಂಗಾಗಿ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಅಮೌಂಟನ್ನು ಬಿಡುಗಡೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಿದ್ದೀವಿ. ನಾವು ಅಖಿಲ ಕರ್ನಾಟಕ ರೈತ ಸಂಘದಿಂದ ಮಾತಾಡ್ತಿದ್ವಿ. ಬಿ ಗಂಗಾಧರ್ ಅಂತೇಳಿ ನಮ್ಮ ಹೆಸರು ಮತ್ತು ತಾಲೂಕು ಅಧ್ಯಕ್ಷರು ಬರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರಿಂದ ಇವತ್ತು ಪ್ರೆಸ್ ಮೀಟ್ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡ್ತಿದ್ವಿ.